ಮಾಳ ಆನಂದ ನಿಲಯ ಶೇಖರ ಶೆಟ್ಟನ ಎರಡರ ನಂಬರ್ ದರ್ಲು ಕುಶ ಕರೆಕ್ಟ್ ಲವ ಕರೆಕ್ಟ್ ಬಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನೆರ್ಲು. ಲವ ಕರೆತ್ತ ಲವ ಕರೆತ್ತ ಲವ ಕರೆತ್ತ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನೆರ್ಲು 11:49 12:43.
ಸಾಹೇಬರ್ನೆಲ್ಲ ಕುಶ ಕರೆಕ್ಟ್ ಹತ್ತೂರು ಮನ್ಮತ್ ಜಯಶೆಟ್ಟರ್ನ ವಜನೆ ನಂಬರ್ದಲ್ಲಿ ಲವ ಕರೆಕ್ಟ್ ಅಣ್ಣ ನಾವರ್ದೆಲ್ಲ ಸಾಲಗಳು ಕೋಟ ಹೊಸ ಮಕ್ಕಳು ಮನೆ ತಕಲ ಕರ್ನೀರ ಬಯಲು ಮನೆ ತಕಲಣ ನಗಲು ಕರಕ ಬಲೆ ನಾವರ್ದೆಲ್ಲ ಸಾಲುಗಳನ್ನ ಸುರುತ ಸಾಲುಗಳು ಕರಕ ಬಲೆ ಕೋಟ ಹೊಸಕ್ಲು ಮನೆ ರಮೇಶ್ ಪೂಜಾರನಗಳ ಕರ್ನೀರ ಬಯಲು ಮನೆ ಸಾಕ್ಷಾತ್ ಶೆಟ್ರನೆಲು ನಗಲು ಬಲೆ ಆಯ್ತು ಬರೀ.
ಮನ್ಮಥ ಜಯಶೆಟ್ಟನ ಒಂದನೇ ನಂಬರ್ದಲ್ಲೂ ಲವ ಕರೆಕ್ಟ್ ಮುಲ್ಕಿ ಕೆಳಗಿನ ಮನೆ ಸಂಶು ಸಾಹೇಬರ್ನೆರ್ಲು ಕುಶ ಕರೆಕ್ಟ್. ಲವ ಕರೆತ್ತ ಲವ ಕರೆತ್ತ ಲವ ಕರೆತ್ತ ಅತ್ತೂರು ಮನ್ಮಥ ಜಯಶೆಟ್ಟನ ಒಂದನೇ ನಂಬರ್ದರ್ಲು ಅತ್ತೂರು ಎ 12:41 12:92.
ಒಂದನೇ ನಂಬರ್ದಲ್ಲಿ ಖುಷಿ ಕರೆಕ್ಟ್ ಮಾಳ ಆನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ದಲ್ಲಿ ಲವ ಕರೆಕ್ಟ್. ಕುಶಕರುತ್ತ ಕುಶಕರುತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದೆರ್ಲು 11:83 11:93 11:83 11:93.
ಲವಕರೆಟ್ಟು ಮುಡಾರ ಅಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸ್ ನೆಲ್ಲ ಕುಶಕರೆಟ್ಟು ಹೊಸಬೆಟ್ಟು ಏರಿಮಾರು ಗೋಪಾಲಕೃಷ್ಣ ಭಟ್ಟನೆಲ್ಲ.
ಸರಿ. ಲವಕ್ಕರೆ ಮುಡಾರ ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸರಿಗೆ ಕುಶಕರೆ ಹೊಸಬೆಟ್ಟಿ ಏರಿಮಾರು ಗೋಪಾಲಕೃಷ್ಣ ಭಟ್ರೆ. ಲವಕರೆತ್ತ ಲವಕರೆತ್ತ ಮುಡಾರ ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫೆರ್ನಾಂಡಿಸರ್ನ 11:52.
ಬಲೆ ರಸಪ್ರಾಜ್ ಕಡಂಬೇರೆ ಕೆತ್ತಾಡಿ ಗೊತ್ತು ಪ್ರಸಾದ್ ಐಶ್ವರಾಂಚನೆ ಸಚಿನ್ ಸಾಲಿಯಾನ್ರು ಕಂಬಳಾತ್ಮೀಯ ನಮ್ಮ ಮಕ್ಕಳನ್ನ ಮಾತೆರೆಲ್ಲ ಆತ್ಮೀಯವಾದ ಈ ಕಂಬಳ ಕೊಟ್ಟೋಗಿ ಎತ್ಕೊಂಡೊಂದು.